ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸುಧಾ ಅಂತ. ಮೈಸೂರಿನ ಮೂಲದವರು. ವಯಸ್ಸು ಇಪ್ಪತ್ತೈದು ವರ್ಷ ಎಂದು ತಿಳಿಸಲಾಗ್ತಿದೆ. ಎತ್ತರ ಐದು ಪಾಯಿಂಟ್ ಮೂರು ಅಡಿ. ಇವರು ಬಿ ಎಸ್ ಸಿ ನರ್ಸಿಂಗನ್ನು ಮುಗಿಸಿ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸಿಂಗ್ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸದಾ ವ್ಯಕ್ತಿತ್ವದಲ್ಲಿ ಬಹಳ ಸಹಾನುಭೂತಿ, ನಗುವುಳ್ಳ ಮತ್ತು ಶ್ರದ್ಧಾಶೀಲ ಸ್ವಭಾವವನ್ನು ಕೂಡ ಹೊಂದಿದ್ದಾರೆ. ಅವರ ದಿನಚರಿ, ಕೆಲಸ, ಮನೆಯ ಜವಾಬ್ದಾರಿಗಳು ಮತ್ತು ಸ್ವಲ್ಪ ಹವ್ಯಾಸಗಳಲ್ಲಿ ಸಮತೋಲನವಾಗಿದೆ. ಹವ್ಯಾಸಗಳಲ್ಲಿ ಪುಸ್ತಕವನ್ನು ಓದುವುದು, ಹೂಗಾರಿಕೆ, ಸ್ನೇಹಿತರೊಂದಿಗೆ ಕಾಲ ಕಳೆಯುವುದು ಸೇರಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಸುಧಾ ತಮ್ಮ ಜೀವನದ ಸಂಗಾತಿಯಾಗಿ ಸಹಾನುಭೂತಿ, ಒಟ್ಟಾಗಿ ಬಾಳನ್ನು ಸಾಗಿಸಲು ಸಿದ್ಧನಾದ, ಕುಟುಂಬದ ಮೌಲ್ಯಗಳನ್ನು ಗೌರವಿಸುವ ವ್ಯಕ್ತಿಯನ್ನು ಬಯಸುತ್ತಿದ್ದಾರೆ. ಹಾಗೆ ಅವರ ಸಂಗಾತಿಯು ಜೀವನದ ಒತ್ತಡಗಳನ್ನು ನಿಭಾಯಿಸುವ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರಬೇಕು ಎಂದು ಕೂಡ ಸುಧಾರ್ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಸುಧಾರ್ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸುಧಾರ್ ಅವರಿಗೆ ಕಾಲ್ ಮಾಡೋದಕ್ಕೆ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಧಾರ್ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸುಧಾ ಸಹಾನುಭೂತಿ, ತಾಳ್ಮೆ ಮತ್ತು ಬುದ್ಧಿವಿಕೆಯಿಂದ ಕೆಲಸವನ್ನು ಕೂಡ ನಿರ್ವಹಿಸುವಂತಹ ವ್ಯಕ್ತಿ. ಮನೆ ಕೆಲಸ ಮತ್ತು ಸ್ನೇಹಿತರಿಗೆ ಸಂಬಂಧಿಸಿದ ನೈತಿಕತೆ ಮತ್ತು ಸಹಕಾರ ಇವರ ಪ್ರಮುಖ ಗುಣಗಳು ಕೂಡ ಆಗಿವೆ. ಹವ್ಯಾಸಗಳಲ್ಲಿ ಅಡುಗೆಯನ್ನು ಮಾಡುವುದು, ಸಂಗೀತ ಕೇಳುವುದು, ಮನೆಗೆ ಸುವ ಸಾರಿ ಮನೆಗೆ ಸುವಾಸನೆಯನ್ನು ನೀಡುವುದು ಸೇರಿವೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕೆಲಸದ ಕೆಲವು ವರ್ಷಗಳಲ್ಲಿ ಕೆಲಸದ ಒತ್ತಡ ಮತ್ತು ಹೊಸ ಪರಿಸ್ಥಿತಿಗಳ ಎದುರಿಸಿದ್ದರು. ಹಾಗೆ ಅವರು ಧೈರ್ಯದಿಂದ ಸಾಗಿದ್ದಾರೆ. ಸ್ವಂತ ಪ್ರಯತ್ನದಿಂದ ವಿದ್ಯಾಭ್ಯಾಸವನ್ನು ಮುಗಿಸಿ ತಮ್ಮ ತಾಯಿ ತಂದೆಗೆ ಸದಾ ನೆರವನ್ನು ನೀಡುತ್ತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸುಧಾ ಮದುವೆಯನ್ನು ಜೀವ ಸಂಗಾತಿಗಳ ನಿಜವಾದ ಬಾಂಧವ್ಯವೆಂದು ನೋಡುತ್ತಾರೆ. ಪ್ರೀತಿ, ನಂಬಿಕೆ, ಗೌರವ ಮತ್ತು ಒಟ್ಟಿಗೆ ಬಾಳನ್ನು ಸಾಗಿಸುವುದೇ ಮದುವೆಯ ಅಸ್ತಿತ್ವವೆಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರು ಬಾಳಿನಲ್ಲಿ ಒಂದೇ ವ್ಯಕ್ತಿಯ ಜೊತೆ ನಿಜವಾದ ಸ್ನೇಹ ಮತ್ತು ಬಾಂಧವ್ಯವನ್ನು ಕೂಡ ಬಯಸುತ್ತಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಈ ಪ್ರೊಫೈಲ್ ನಿಮಗೆ ಇಷ್ಟವಾಯಿತೆಂದರೆ ದಯವಿಟ್ಟು ಸಂಪರ್ಕಿಸಿ. ಸುಧಾ ತಮ್ಮ ಜೀವನ ಸಂಗಾತಿಯನ್ನು ನಂಬಿಕೆ, ಪ್ರೀತಿಯಿಂದ ಹುಡುಕುತ್ತಿದ್ದಾರೆ. ಯಾರಿಗಾದರೂ ಸಹಾಯ ಬೇಕಾದರೆ ಮನಃಪೂರ್ವಕವಾಗಿ ಸಂಪರ್ಕಿಸಬಹುದು ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರೆ, ಯಾರಿಗಾದರೂ ಇವರ ಸುಧಾರ್ ಅವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಧಾರ್ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.